ಏನೂ ಇಲ್ಲಾರದ ಬದುಕಿದು. ಆ ಹಾಡಿನೊಳಗೆ ಬಹಳ ಅದ್ಭುತವಾಗಿ ಇಷ್ಟ ನನಗೆ ವೈಯಕ್ತಿಕವಾಗಿ ಇಷ್ಟ ಆಗಿದ್ದು ಒಂದು ಸಾಲು. ಸ್ವಲ್ಪ ಹೊತ್ತು ಬಿಟ್ಟಿತು ಅಂತಂದ್ರೆ ನಾರಾಕ್ ಚಾಲು ಮಾಡ್ತೈತು ತಮ್ಮ ಈ ದೇಹ. ಇಂಥ ಹಾಳ ಶರೀರ ಹೊತ್ತುಕೊಂಡು ಬಂದು ಇನ್ನೊಬ್ಬರ ಮ್ಯಾಗ ಅಸೂಹೆ, ಇನ್ನೊಬ್ಬರ ಮ್ಯಾಗ ದ್ವೇಷ, ಯಾತರ ಬದುಕು ನಮ್ಮದು, ಯಾತರ ಬದುಕು? ಏನೂ ಇಲ್ಲ ಈ ಜೀವನದೊಳಗ. ಹೋಗೋ ಮುಂದಾಗಿ ಏನೂ ಬರಂಗಿಲ್ಲ. ನನ್ನವ್ರು ಅನಿಸಿಕೊಂಡವ್ರು ಯಾರು ಈ ಜಗತ್ತಿನ್ಯಾಗ ಯಾರು ಸತ್ತಾರ ತಿಳ್ಕೊಂಡ್ರಿ ನೀವು? ಯಾರು ಸತ್ತಾರ ತಿಳ್ಕೊಂಡ್ರಿ? ನಾನು ನಮ್ಮ ಶರಣು ಒಂದು ಊರಿಗೆ ಪುರಾಣಕ್ಕೆ ಹೋಗಿದ್ದೀವಿ. <laughs> ಪುರಾಣಕ್ಕೆ ಹೋಗಿದ್ವಿ. ಒಬ್ರು ಮನೆ ಕೊಟ್ಟಿದ್ರು ನಮಗ. ಒಬ್ರು ಮನೆ ಮಾಡಿ ಕೊಟ್ಟಿದ್ರು. ಆ ಮನ್ಯಾಗ ಹೊಸ್ದಾಗಿ ಲಗ್ನ ಆದ ಗಂಡ ಹೆಂಡತಿ ಜೋಡಿ ಮ್ಯಾಗಿತ್ತು. ನಮಗ್ರು ಅಂತ ಮನಿ ನಮಗ್. ಏಯ್ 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 ತಮ್ಮ, ಇಲ್ಲಿ ಏನ್ ನಡೆದ ಅರಿವು ಐತೆ ನಿಮಗೆ? ಹೊಸದಾಗಿ ಲಗ್ನ ಜೋಡಿಗಳಿದ್ರು. ಆ ಮನಿ ನಮಗ್ ಕೊಟ್ಟಿದ್ರು. ಅವು ಏನು ಗಂಡ ಹೆಂಡತಿ ಏನು ಮಾತಾಡ್ತಿದ್ದು, ಏನು ಗುನು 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 ಮಾತಾಡವು. ನಮಗೇನು ಉಂಡಿ ಏನಂತಿಲ್ಲ, ತಿಂದಿ ಏನಂತಿಲ್ಲ. ಒಮ್ಮೆ ಸಂಜೆ ಮುಂದೆ ಪುರಾಣಕ್ಕೆ ಹೋಗೋ ಮುಂದಾಗ ಹೊರಗೆ ಬಂದು, ಮುತ್ಯಾರ ಏನ್ರ ಉಣ್ತೀರೇನಂತ ಕೇಳವ ಮಗ ಅವ. ಅಂದ, ಏನು ಶರಣು, ಏನು ನಮ್ಮ ಹಣೆ ಬರ ಎಂಥದ್ದು ಇದು? ಈಗ ಏನು ಮಾಡ್ತಾವ್ರಿ, ಎಂಗೇಜ್ಮೆಂಟ್ ಆದಗಳೇನೆ ಫಸ್ಟ್ನೇ ಗಿಫ್ಟ ಸ್ಕ್ರೀನ್ ಟಚ್ ಫೋನ್ ಕೊಡಿಸೇ ಬಿಡ್ತಾನೆ ಅಕ್ಕಗೆ ಫೋನ್. ಕಲಾಸ್, ಯಾವಾಗ ಅಕ್ಕನ ಕೈಯಾಗ ಫೋನ್ ಬತ್ತು, ಅಕ್ಕ ಹತ್ತಿಲ್ಲ ಕುಂಬಿ ಮ್ಯಾಗ. ಎಷ್ಟೋ ಮಂದಿ ಕುಂಬಿ ಸಿಗದಾವ, ಮಾತಾಡ್ಕೋತ ಮಾತಾಡ್ಕೋತ ಬಂದು ಲಟ್ ಮೂರು ಸಲ ಹೊಳಿಕೆ ಬಿದ್ದ. ಬೆಳ್ಳ ಬೆಳಗನ ಹಗಲ ರಾತ್ರಿ ಏನು ಮಾತಾಡ್ತಾವೋ, ಏನು ಸುಡುಗಾಡೋ ಬದನೇಕಾಯಿ ಮಾತಾಡಿ ಮಾತಾಡಿ ಮಾತಾಡಿ. ನಾ ಹೇಳ್ತೀನಿ ನಿಮಗ, ಒಟ್ಟು ಹೀಗೆ ಮಾತಾಡಿದ ಮುಂದೆ ಲಗ್ನ ಆಗಿಂದೇನು, ಲಗ್ನ ಆಗಿಂದ ಏನು ಮಾತಾಡೋರು? ಆಕಿ ಹೇಳ್ತಾಳ, ನೀ ನೋಡ, ನೀ ಇಲ್ಲಂದ್ರೆ ನಾ ಸತ್ಯ ಬಿಡ್ತೀನಿ ಅಂತಾಳ ಆಕಿ. ಇವ ಅಂತಾನ, ಹ್ಞೂ ನೀ ಇಲ್ಲಂದ್ರೆ ನಾನು ಸತ್ಯ ಬಿಡ್ತೀನಿ ಅಂತ ಇದು ಅಂತ. ಯಾರ ಸತ್ತದ ಕೇಳಿರಿ ನೀವು? ಯಾರು ಒಬ್ರು ಸತ್ತಾರ ಅಂತೇಳಿ ಯಾರ ಸತ್ತಿದ್ ಕೇಳಿರಿ? ಈಟೆಲ್ಲ ಮಾತಾಡಿ 2-3 ವರ್ಷ ಆದ ಮುಂದೆ ಬ್ಯಾಸರಾಗಿ ಬಗಲಾಗ ಹಾಸಿಗೆ ತಗೊಂಡು ಹನುಮಂತರ ಗುಡಿ. ಯಾಕೋ ಸಂಸಾರ ಸಾಕಾಗ್ಯದ ಕಾಕ, ನನಗೆ ಬ್ಯಾಸರ ಆಗ್ಯದ ಸಂಸಾರ ತಾವ. ನಿಮ್ಗೆ ಹೇಳ್ತೀನಿ ನಾನು, ಅವ್ರ ಮನ್ಯಾಗಿದ್ವಿ, ಏನು ಮಾತಾಡಿದ್ವು ಏನು ಸುದ್ದಿಯೋ, ಒಂದು ತಿಂಗಳು ನಾವು ಹ್ಯಾಂಗ ಕಾಲ ಕಳೆದ್ವಿ ನಮಗೆ ಗೊತ್ತ, ದೇವರೇ ಬಲ್ಲ ನಮ್ಮ ಪರಿಸ್ಥಿತಿ. ಒಂದು ವಿಚಾರ ನಮ್ಮ ತಲೆಯಾಗ ಬರಬೇಕು, ಮನುಷ್ಯ ಈ ಸತ್ಯ ಗೊತ್ತಾಗಬೇಕು. ಜಗತ್ತಿನೊಳಗ ನನ್ನವ್ರಂತ ಏನು ಅನಿಸ್ಕೊಂಡಾರ, ನಿಮಿತ್ತಕ್ಕೆ ಮಾತ್ರ ನನ್ನವರು. ಸ್ಮಶಾನದ ತನಕ ಬರ್ತಾರ್ರಿ, ಬಾಳ ಅಂದ್ರೆ ಕಣ್ಣಾಗ ನೀರ್ ತೆಗಿತಾರ, ಅಳತಾರ, ಚೀರ್ತಾರ, ಕರಿತಾರ. ಮಣ್ಣು ಕೊಟ್ಟು ಮನೆಗೆ ಬಂದು ಜಳಕ ಮಾಡೋದ್ರಾಗ ಬೀಗರು ಬಿಜ್ರನ್ನವ್ರು ಒಂದು ಚಲೋ ಒಂದು ಡಬ್ರಿ ಅವಲಕ್ಕಿ ಮಾಡ್ಕೊಂಡ್ ಬಂದು ಇಟ್ಕೊಂಡಿರ್ತಾರ. ಅವ್ರು ಅಲ್ಲಿ ಅಂದ್ರೆ ಇವ್ರು ತುತ್ತು ಮಾಡ್ಯಾರ ಉಣಿಸ್ತಾರ ಅವ್ರಿಗೆ. ಅವತ್ತು ಒಂದು ರಾತ್ರಿ, ಸತ್ತು ದಿವಸ ಒಂದು ರಾತ್ರಿ ಮಕ್ಕೊಂಡು ಎದ್ದ ಆ ಮನುಷ್ಯ ಮರಿ ಆತು, ಮರ್ತನ ಇವ, ಮರ್ತನ ಇವ. ಎಷ್ಟು ವಿಚಿತ್ರ ಜೀವನ ಹೇಳ್ತೀನಿ ನಾನು, ಎಷ್ಟು ವಿಚಿತ್ರ ಜೀವನ. ಮನುಷ್ಯಾಗ ಆ ನೆನಪು ಬರ್ತದ. ಎಷ್ಟು ದೇವರು ಬಹಳ ಚಂದ ಮನುಷ್ಯಾಗ ಮರು ಕೊಟ್ಟಾನ. ಒಂದ್ ವೇಳೆ ಮರು ಇರ್ಲಿಲ್ಲ ಅಂದ್ರೆ ಮನುಷ್ಯಾಗ ಎಷ್ಟೋ ಮಂದಿ ಊರ್ಲ್ ಹಾಕೊಂಡು ಸಾಯ್ತಿದ್ರು ಈ ಜಗತ್ನ್ಯಾಗ. ಮರು ಅಂತ ಅನ್ನೋದು ಬರ್ಲಿಲ್ಲ ಅಂದ್ರೆ ಊರ್ಲ್ ಹಾಕೊಂಡು ಸಾಯ್ತಿದ್ರು. ಏನೂ ಇಲ್ಲ ತಿಳಿದು ನೋಡಿದ್ರೆ ಬದುಕಿನೊಳಗ ಹಡದ ಮಕ್ಕಳಲ್ಲ, ಹಡದ ಮಾಡ್ಕೊಂಡು ಹೆಂಡತಿ ಅಲ್ಲ, ಯಾರೂ ಇಲ್ಲ ಈ ಜಗತ್ತಿನೊಳಗ. ಒಂಟಿ ಜೀವನ ಇದು. ಸುಮ್ಮನೆ ನಿಮಿತ್ತಕ್ಕೆ ಬಂದೀವಿ. ನೀ ಚಲೋ, ನಿನ್ನ ಜೊತೆ ಚಲೋ, ನೀ ಕೆಟ್ಟ, ಎಲ್ಲರೂ ನಿನ್ನ ಕೆಟ್ಟವ್ರಂತ ಮಾಡ್ತಾರೆ ಈ ಜಗತ್ತಿನೊಳಗ. ಎಷ್ಟು ಮಂದಿ ನೋಡಿಲ್ಲ, ಎಷ್ಟು ಮಂದಿ ನೋಡಿಲ್ಲ. ಅವರಿಗೆ ಹೊಂದಾಣಿಕೆ ಆಗಿ ಹೂ ಅಂದಿ ಊರಿಗೆ ದೇವ್ರು ನೀನು. ನೀ ನಿಷ್ಠುರ್ತನ ಮಾಡಾಕ್ ಹತ್ತಿ ಈ ಜಗತ್ತಿನ್ಯಾಗ ಹೇಳ್ತೀನಿ ನಿಮಗ, ಹೆಪ್ಪ ಹಾಕೋರಿಲ್ಲ, ಉಪ್ಪು ಹಾಕೋರು ಬಹಳ ಮಂದಿ ಅದಾರ. ಹೆಪ್ಪ ಹಾಕೋರಿಲ್ಲ, ಉಪ್ಪು ಹಾಕೋರು ಬಹಳ ಮಂದಿ ಅದಾರ. ಮನ್ಯಾಗಿನ ಜಗಳ ಹೊರಗೆ ತಂದ್ರಿ ಅಂದ್ರ ಆ ಸಂಸಾರನ ಛಿದ್ರ ಛಿದ್ರ ಮಾಡೋರು ಈ ಜಗತ್ತಿನ್ಯಾಗ ಅದಾರ. ನಾಲ್ಕು ಗ್ವಾಡಿ ಮಧ್ಯೆನೇ ಇರ್ಬೇಕು ಸಂಸಾರ, ನಾಲ್ಕು ಗ್ವಾಡಿ ಮಧ್ಯೆನೇ ಬದುಕಿರ್ಬೇಕು. ಎಂದು ಹೊರಗೆ ಬಂತು ಅವತ್ತು ಜಗತ್ತೇ ಹಾಳಾಗಿ ಹೋಗ್ತದೆ, ಜಗತ್ತೇ ಹಾಳಾಗಿ ಹೋಗ್ತದೆ. ಎಲ್ಲಿಗೆ ಬಂದದ ಪರಿಸ್ಥಿತಿ ಅಂತಂದ್ರ, ಹಡದ ತಂದೆ ತಾಯಿಗಳು ಮಕ್ಕಳನ್ನು ನೋಡಾಕ ಬರ್ಲಾರ್ದಂತ ಪರಿಸ್ಥಿತಿಗೆ ನನ್ನ ಕಣ್ಣು ಮುಂದೆ ಆಗಿರ್ತಕ್ಕಂಥ ಘಟನೆ ಒಂದು ಹೇಳ್ತೀನಿ ನಿಮಗೆ ನಾನು. ನಾಗರಮುನ್ನೋಳಿ ಡಾಕ್ಟರ್ ನೀವೆಲ್ಲ ಕೇಳಿರಿ. 6 ವರ್ಷದ ಹಿಂದೆ ಈ ವೇದಿಕೆ ಕರೆಸಿದ್ವಿ ನಾವು ಅವ್ರನ್ನ. ಅವರು ದವಾಖಾನೆಯೊಳಗ ಇದೇ ಒಂದು 1.5 ವರ್ಷದ ಹಿಂದೆ ಆದ ಘಟನಾ ಹೇಳ್ತೀನಿ ನಾನು. ಚಿಕ್ಕೋಡಿ ತಾಲೂಕು ಬೆಳಕೋಡ್ ಅಂತ ಊರು ಬರ್ತದೆ. ಆ ಊರೊಳಗ ಬ್ರಾಹ್ಮಣರವ್ರು, ಕುಲಕರ್ಣಿಯರು, ಚಲೋ ದೇಶಗತಿ ಮಂತನ. ಆ ಹುಡುಗ ಫ್ರಾನ್ಸ್ ದೇಶದೊಳಗದಾನ, ಅವನ ಮಗ. ತಂದಿಗೆ ಲಕೋ ಹೊಡಿತು, ಚಲೋ ಆಸ್ತಿವನ್ರವ್ರು, ಒಂದು 40 ಎಕರೆ ಆಸ್ತಿವನ್ರು. ಮಗನಿಗೆ ಚಲೋ ಓದಿಸಿದ್ರು. ಓದಿಸಿದ ಮ್ಯಾಗ ಫ್ರಾನ್ಸ್ ದೇಶಕ್ಕೆ ನೌಕರಿ ಮಾಡಕ್ ಹೋದ. ಲಕೋ ಹೊಡಿತು ಅಪ್ಪಗ. ಹೇಳಿ ತಾಯಿ ತೀರ್ಕೊಂಡಿದ್ಲು, ತಂದೆ ಒಬ್ಬನೇ ಇದ್ದ, ಲಕೋ ಹೊಡಿತು. ಇದೇ ನಾಗರಮುನ್ನೋಳಿ ಕುಂಬಾರ ಡಾಕ್ಟರ್ ದವಾಖಾನಿಗೆ ಅವ್ನು ತಂದು ಅಡ್ಮಿಟ್ ಮಾಡಿದ್ರು. ಆಗಿರ್ತಕ್ಕ ಪೇಪರ್ನಾಗೆಲ್ಲ ಬಂದಿತ್ತಿದು. ನಾಗರಮುನ್ನೋಳಿ ಕುಂಬಾರ ಡಾಕ್ಟರ್ ದವಾಖಾನಿಗೆ ತಂದು ಅಡ್ಮಿಟ್ ಮಾಡಿದ್ರು. 1.5 ತಿಂಗಳ ನೆನಪಿರ್ಲಿ ಮಗ, 1.5 ತಿಂಗಳ ಆ ಮುದುಕನ್ನ ಐಶೂದಾಗ ಇಟ್ಕೊಂಡು ಟ್ರೀಟ್ಮೆಂಟ್ ಕೊಟ್ಟರು ಇದೇ ನಾಗರಮುನ್ನೋಳಿ ಕುಂಬಾರ ಡಾಕ್ಟರ್. ಬೇಕಾದ್ರೆ ನಾಳೆ ಅವ್ರು ಬರ್ತಾರೆ ಇಲ್ಲಿ, ಕೇಳಿಸ್ತೀನಿ ಅವ್ರ ಬಾಯಲ್ಲಿ ನಿಮಗೆಲ್ಲ ಇದನ್ನ ಕೇಳಿಸ್ತೀನಿ, ಇದನ್ನ ಹೇಳಿಸ್ತೀನಿ ಅವ್ರ ಕಡೆ ನಾನು.
1.5 ತಿಂಗಳ ಐಶುದಾಗ ಇಟ್ಟುಕೊಂಡು ಟ್ರೀಟ್ಮೆಂಟ್ ಕೊಟ್ಟರು. ಮುಂದೆ ಮುದುಕ ಬದುಕುದಿಲ್ಲ ಅನ್ನೋ ಸತ್ಯ ಡಾಕ್ಟ್ರಿಗೆ ಗೊತ್ತಾಯ್ತು. ಕೊನೆಗೆ ಮುದುಕ ಹೇಳ್ದ, ನಾ ಸಾಯ್ತೀನಿ, ನನಗೆ ಗೊತ್ತಾಗ್ಯದ, ನನ್ನ ಮಗನ ಫೋನ್ ಹಚ್ಚಿ ಕರೆಸ್ರಿ ಅಂದ್ರೆ ದವಾಖಾನಿಯವರ ಫೋನ್ ಹಚ್ಚಿ ಖುದ್ದು ಮಗನಿಗೆ ಫೋನ್ ಹಚ್ಚಿದ್ರ ಮಗ ಹೇಳಿದ್ನಂತ, ಇನ್ನ 1 ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ, ಅವ ಸತ್ನಂದ್ರ ಮಣ್ಣು ಕೊಡ್ರಿ ಅಂತ ದವಾಖಾನಿಗೆ ಹೇಳಿದ್ನಂತ. ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು, ಇವೆಲ್ಲ ಕಣ್ಣು ಮುಂದೆ ಆದ ಘಟನೆ ಇವು. ಆ ಡಾಕ್ಟ್ರಿಗೆ, ದೊಡ್ಡ ಡಾಕ್ಟ್ರಿಗೆ ಸುದ್ದಿ ಗೊತ್ತಾಯ್ತಂತಿದು. ಅವಾಗ ಅವ್ರು ಏನು ಮಾಡಿದ್ರು, ಇನ್ನು ಮುಂದೆ ಅವ್ನಿಗೆ ಹಚ್ಚಾಕ ಹೋಗ್ಬೇಡ್ರಿ ಅಂತ ಹೇಳಿ 1.5 ತಿಂಗಳ, ಅವ ಏನ ಸಾಮಾನ್ಯದವಲ್ಲ, ಚಲೋ ಆಸ್ತಿವಾನನೇ ಅವ. 1.5 ತಿಂಗಳ ಐಸಿಯುದಾಗ ಇಟ್ಟುಕೊಂಡು ಟ್ರೀಟ್ಮೆಂಟ್ ಕೊಟ್ಟು ಮುಂದೆ 15 ದಿವಸಕ್ಕೆ ಆ ಮುದುಕ್ ಸತ್ರ ಸ್ವತಃ ಡಾಕ್ಟರ್ ನಿಂತು ಮಣ್ಣು ಮಾಡಿದ್ರು ಅಂತ ತಿಳ್ಕೊಂಡು ಪೇಪರ್ನ್ಯಾಗ ಬಂದಿತ್ತು. ಇದೇ ನಾಗರ ಮನ್ನೊಳ್ಳಿ ಕುಂಬಾರ ಡಾಕ್ಟರ್ ದವಾಖಾನ್ಯಾಗ ಆದ ಘಟನೆ ಹೇಳ್ತೀನಿ ನಿಮಗೆ. ಎಷ್ಟು ವಿಚಿತ್ರ ಅಂತೀರಿ ನೀವು. ಮಗ ಇನ್ನ 1 ಲಕ್ಷ ರೂಪಾಯಿ ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಸರ್, ನಮ್ಮ ಅಪ್ಪ ಸತ್ರ ಮಣ್ಣು ಕೊಡ್ರಿ ಅನ್ನಂತ. ಎಲ್ಲಿಗೆ ಬಂದು ನಿಂದ್ರಾಕತ್ತದ ನಮ್ಮ ಜಗತ್ತು ನೋಡ್ರಿ ನೀವು. ನಮ್ಮ ಮೊನ್ನೆ ಹೇಳಿದೆ ನಿಮಗ, ನಾವು ಹಿಂದ ಅಲ್ಲಿ ಅನಾಥಾಶ್ರಮ ಆಗ್ಯದ, ಇಲ್ಲಿ ಅನಾಥಾಶ್ರಮ ಆಗ್ಯದ ಅಂತ ಕೇಳ್ತಿದ್ವಿ. ಇಲ್ಲೇ ಪಡ್ಗಾನೂರು ಕ್ರಾಸಿಗೆ ಆಗ್ಯದ, 46 ಮಂದಿ ಅನಾಥಾಶ್ರಮದಾಗ ಊಟ ಮಾಡ್ತಾರೆ ಇವತ್ತಿಗೂ. ನಿಮ್ ನೆನಪಿರ್ಲಿ, ಯಾವಾಗಾರ ಒಂದ್ಸಲ ಹೋಗಿ ನೋಡ್ರಿ. ಇದ್ದವ್ರು ಯಾರು ಬಡವರಲ್ಲ, ಚಲೋ ಆಸ್ತಿವಾನ್ರು, ಅವ್ರ ಮಕ್ಕಳು ವಿದೇಶದಾಗಿದ್ದವರು ಇವತ್ತಿಲ್ಲಿ ಪಡಗಾನೂರು ಕ್ರಾಸ್ನ್ಯಾಗ ಅನಾಥಾಶ್ರಮದಾಗ ಅವ್ರು ಕೊಟ್ಟು ಊಟ ಉಣ್ಕೋತ ಬದುಕು ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಜೀವನ ಐತಿ, ಎಲ್ಲಿಗೆ ಬಂದು ನಿಂದ್ರಾಕತ್ತೈತಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತೀನಿ ಅಂದ್ರ, ಮನುಷ್ಯ ಈ ಸತ್ಯ ಗೊತ್ತಾಗಬೇಕು. ಏನೂ ಇಲ್ಲ ಜೀವನದೊಳಗ, ಎಂದು ಸಾಯ್ತೀವಿ ಗೊತ್ತಿಲ್ಲ, ಎಂದು ಮುಗಿತೈತಿ ನಮ್ಮದು ಗೊತ್ತಿಲ್ಲ. ಮುಗಿದ ದಿವಸ ಹೋಗೋ ಕಾಲಕ್ಕ ನಮ್ಮ ನಮ್ಮ ಮನ್ಯಾನ ಮಕ್ಕಳಿಗೆ ಸಾಲಿಗೆ ಹಚ್ಚುತ್ತೀವಿ ನಾವು. ಸಾಲಿಗೆ ಹಚ್ಚಿದಾಗ ಅವ್ರದ್ದೊಂದು ರಿಸಲ್ಟ್ ಬರ್ತೈತಿ, ಎಕ್ಸಾಮ್ ಬರೆದ ಮ್ಯಾಗ ರಿಸಲ್ಟ್ ಬರ್ತೈತಿ. ಆ ರಿಸಲ್ಟು ಪಾಸ್ ಆದ್ನೋ ಫೇಲ್ ಆದ್ನೋ ಅಂತೂ 6 ತಿಂಗಳಿಗೆ 9 ತಿಂಗಳಿಗೆ ಗೊತ್ತಾಗತ್ತೆ ಮಕ್ಕಳ ಭವಿಷ್ಯ. ಆದ್ರ ಮನುಷ್ಯನ ಭವಿಷ್ಯ ಯಾವಾಗ ಗೊತ್ತಾಗತ್ತಂದ್ರ ಅವ ಸತ್ತ ದಿವಸ ಅವನ ರಿಸಲ್ಟ್ ಬರ್ತೈತಿ. ಅವ ಸತ್ತ ದಿವಸ ಅವನ ರಿಸಲ್ಟ್ ಬರ್ತೈತಿ. ಅವ ಚಲೋ ಇದ್ದ, ಹಿಂದ್ ಕುಂತ ಮಂದಿ ಎಲ್ಲ ಮಾತಾಡ್ತಾರ, ಸಾಯಬಾರ್ದಾಗಿತ್ತು, ಇನ್ನೊಂದ್ ತೊಡೆ ದಿನ ಇರ್ಬೇಕಾಗಿತ್ತು ಅಂತಾರ. ಅವ ಸುಮಾರು ಮಾಡಿದ್ದ ಏನಂತಾರ, ಸತ್ತಿದ್ದೆ ಪಾಡಾಗ್ಯದವ್ ಅವನಂತಾರ. ಎಷ್ಟು ವಿಚಿತ್ರ ಜೀವನ ಹೇಳ್ತೀನಿ ನಿಮಗ. ತಿಳಿದು ನೋಡಿದ್ರೆ ಬದುಕಿನೊಳಗ ಏನೂ ಇಲ್ಲ. ಮನುಷ್ಯ ಒಂದು ಕಲಿಬೇಕು, ಎರಡು ದಾರಿದಾವ. ಬಹಳ ಚಲೋ ಹೇಳಿದ್ರು ಶರಣರು, ಅರಿದೊಡೆ ಶರಣ ಮರಿದೊಡೆ ಮಾನವ. ಯಾರು ತಿಳ್ಕೊಂಡಾರ ಅವ್ರು ದೊಡ್ಡವರಾಗ್ಯಾರ, ಯಾರು ತಿಳ್ಕೊಂಡಿಲ್ಲ ಅವ್ರು ಮನುಷ್ಯರಾಗೆ ಉಳ್ದಾರ. ಒಂದು ಮಾತು ತಲೆಯಾಗಿಟ್ಕೊಳ್ರಿ, ಹುಬ್ಬಳ್ಳಿ ಸಿದ್ಧಾರೂಢರಂತವ್ರಿಗೆ ಗಳಿಸ್ಬೇಕು ಮಾಡಬೇಕು ಅಂತಂದ್ರೆ ನಾ ಮೊನ್ನೆ ಹೇಳಿದ್ನಲ್ಲ, ಸಿದ್ಧಾರೂಢರು ಬರೀ ನನಗೆ ಬೇಕು ಅಂದ್ರ ಅವ್ರ ಮಠ ಕಲ್ಲಿಂದ ಅಲ್ಲ, ಬಂಗಾರದಿಂದ ಕಟ್ಟುವಂತ ಶಿಷ್ಯರಿದ್ರ ಅವರಿಗೆ. ಎಂದೂ ಒಂದು ದಿವಸ ರೊಕ್ಕ ಮುಟ್ಲಿಲ್ಲ.
ಒಂದು ದಿವಸ ಕೊಡುವಂತ ಕೇಳಲಿಲ್ಲ. ಖಾಲಿ ಹೊಟ್ಟಿಲೆ ಹೆಂಗ ಈ ಭೂಮಿಗೆ ಬಂದ್ರು, ಜೀವನ ಪರ್ಯಂತ ಚಲೋ ಅಂಗಿ ಹಾಕೊಳ್ಳಿಲ್ಲ. ಆದ್ರೆ ಶಿಷ್ಯರು ಮಾತ್ರ ರೇಷ್ಮೆ ಮಡಿ ಹೊದಿಸಿ ಬಂಗಾರದ ಕಿರೀಟ ಇಟ್ಟರೆ ವಿನಃ ಸಿದ್ಧಾರೂಢರು ತಾವೆಂದೂ ಕೂಡ ಬಂಗಾರದ ಕಿರೀಟ ಇಟ್ಟುಕೊಳ್ಳಿಲ್ಲ. ಜೀವನದುದ್ದಕ್ಕೂ ಸಹಿತ ಬರೇ ಒಂದು ಲುಂಗಿ ಕಟ್ಕೊಂತಿದ್ರು, ಒಂದು ತಲೆಗೆ ಒಂದು ರುಂಬಾಲ್ ಸಣ್ಣದೊಂದು ಟಾವೆಲ್ ಸುತ್ತಕೊಂತಿದ್ರು. ನಿಮಗೊಂದು ಆಶ್ಚರ್ಯ ಹೇಳ್ತೀನಿ ನಾನು. ಸಿದ್ಧಾರೂಢರ ಬದುಕಿನೊಳಗ ಒಬ್ಬವ ಮೈಸೂರು ಪ್ರಾಂತದಿಂದ, ಹಳೆ ಮೈಸೂರು ಭಾಗದಿಂದ ಒಬ್ಬ ಮನುಷ್ಯ ಸಿದ್ಧಾರೂಢರ ಪ್ರಭಾವಕ್ಕೆ ಒಳಗಾಗಿ ಸಿದ್ಧಾರೂಢರ ಬಳಿ ಬರ್ತಾನ. ಸಿದ್ಧಾರೂಢರ ಬಳಿ ಬರ್ತಾನ. ಸಿದ್ಧಾರೂಢರ ಪ್ರಭಾವ ಎಷ್ಟು ಬೇಗ ಬೆಳೆದಿತ್ತು ಅಂತ ಕೇಳಿದ್ರೆ, ಹೆಚ್ಚು ಕಡಿಮೆ ಅದನ್ನು ಹೇಳೋಕ್ಕಿಂತ ಮೊದಲ ನಮ್ಮ ಶ್ರೀಮಠದೊಳಗ ಬಹಳಷ್ಟು ಸೇವಾ ಮಾಡ್ತಕ್ಕಂಥ ಹುಡುಗ ಮತ್ತು ನಮ್ದೆಲ್ಲ ಪ್ರವಚನ, ನಮ್ಮ ಕಾರ್ಯಕ್ರಮವನ್ನ ಇವತ್ತು ಯೂಟ್ಯೂಬ್ ಚಾನಲ್ನೊಳಗ ಬಿಡುವಂತ ನಮ್ಮ ಎಲ್ಲೂ ದೊಡ್ಡಣಿಯವರು ಒಂದು ಹಾಡ ಹಾಡ್ತಾರ. ಅದಾದ ಬಳಿಕ ಮುಂದೆ ಏನಾಗ್ತದೆ ಅನ್ನುವಂಥ ಪ್ರವಚನವನ್ನ ನಾವು ನೀವೆಲ್ಲ ಕೇಳೋಣ.